ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನಿವತ್ತು ಸಣ್ಣ ಸಣ್ಣ ತೋರಿಯ ಮಸಾಲ ಮಾಡ್ತಾ ಇದ್ದೇನೆ. ಹುಳಿ ಖಾರ ಮಸಾಲ ಅಥವಾ ಕಡುಬು ಅಂತ ಹೇಳ್ಬೋದು, ಅಥವಾ ಡ್ರೈ ಮಸಾಲ ಅಂತ ಹೇಳ್ಬೋದು. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಮಸಾಲೆಗೆ ಮೆಣಸು, ಶುಂಠಿ, ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ಆಮೇಲೆ ಹುಣಸೆ ಹುಳಿ, ಅರಿಶಿನ, ಇದಿಷ್ಟನ್ನು ಹಾಕಿ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಆ ಮಸಾಲೆಯನ್ನು ಮೀನಿಗೆ ಒಂದು ಅರ್ಧ ಗಂಟೆ ಹಾಕಿ ಕಲಸಿಟ್ಟಿದ್ದೀನಿ. ಉಪ್ಪು ಸಮೇತ ಉಪ್ಪೆಲ್ಲ ಹಾಕಿ ಕಲಸಿಟ್ಟಿದ್ದೀನಿ. ಈಗ ಅದು ಅರ್ಧ ಗಂಟೆ ಆಗಿದೆ. ಅದನ್ನು ಈಗ ಬಾಳೆ ಎಲೆಯಲ್ಲಿ ಹಾಕಿ ಈ ರೀತಿಯಾಗಿ ಬಂಡಿ ಮೇಲೆ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಈಗ ಒಂದು 10 ನಿಮಿಷ ಆದರೆ ಸಾಕು, ಇದು ಬೇಗ ಫ್ರೈ ಆಗುತ್ತೆ. ಸಣ್ಣ ಸಣ್ಣ ತೋರಿ ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ. ನೋಡಿ, ಈಗ ಉಲ್ಟಾ ತಿರುಗಿಸಿ ಹಾಕಬೇಕು. ಇದೊಂದು ಉಲ್ಟಾ ಹಾಕಿ ಒಂದು 5 ನಿಮಿಷ ಅಷ್ಟೇ ಸಾಕಾಗುತ್ತೆ. ಈಗ ಇದಾಗಿದೆ, ಇದು ರೆಡಿ ಆಗಿದೆ. ಈಗ ನೋಡೋಣ ಹೇಗಾಗಿದೆ ಅಂತ. ಇದರ ರುಚಿ ಅಂತೂ ತುಂಬ ಸಖತ್ತಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ, ನಿಜವಾಗ್ಲೂ ಇದು ತುಂಬ ಚೆನ್ನಾಗಿರ್ತದೆ. ಇದು ಮೊದಲೆಲ್ಲ ನಮ್ಮ ತಂದೆಯವರೆಲ್ಲ ಇದೇ ಥರ ಮಾಡ್ತಿದ್ದರು. ಆದರೆ ಅವರು ಕೆಂಡದಲ್ಲಿ ಸುಡ್ತಾಯಿದ್ರು. ನಾನು ಕೆಂಡದಲ್ಲಿ ಸುಡಲಿಕ್ಕೆ ನಂಗೆ ಕೆಂಡ ಮಾಡಲಿಕ್ಕೆ ಆಗಲಿಲ್ಲ, ಅದರಿಂದ ಗ್ಯಾಸ್ ಮೇಲೆ ಮಾಡಿದ್ದೀನಿ. ಈ ರೀತಿಯಾಗಿ ಮಾಡ್ಬೋದು. ಅರಿಶಿನ ಎಲೆ ಹಾಕಿ ಮಾಡಿದರೆ ಇನ್ನೂ ಅದಕ್ಕೆ ಪರಿಮಳ ಜಾಸ್ತಿ ಆಗುತ್ತದೆ ಮತ್ತು ರುಚಿ ಕೂಡ ಡಿಫ್ರೆಂಟಾಗಿರ್ತದೆ. ನೀವು ಒಂದು ಸಲ ಇದೇ ಥರ ಮಾಡಿ ನೋಡಿ. ಬಾಳೆ ಎಲೆ, ನನಗೆ ಬಾಳೆ ಎಲೆಯೂ ಸಿಗೋದಿಲ್ಲ ಇಲ್ಲಿ, ಅದು ಸ್ವಲ್ಪ ಒಣಗೋಗಿದೆ, ಆದರೂ ಅದರಲ್ಲಿ ಮಾಡಿದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಉಂಟು. ಆಹಾ, ನಿಜಕ್ಕೂ ನಿಜವಾಗಲೂ ಹೌದು. ಇದು ಒಂದು ಸಲ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರ್ತದೆ ಅಂತ. ಅದಕ್ಕೇನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಬೇಗ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.